Thank you ಪ್ರಶ್ನೆ ಕೇಳಿದ್ದಕ್ಕೆ.
ಅದು ಪರ್ಫೆಕ್ಟ್ ಟೈಮ್, ಅದು ಇಂಪಾರ್ಟೆಂಟ್. ಬಿಡಿ, ಯಾಕೆ ಬರ್ತೀರಿ ಮತ್ತೆ?
ಬಿಡ ಹೇಳಿದ್ರೆ ಮತ್ತೆ ಇಲ್ಲ ಅಷ್ಟೇ. ಇದೊಂದು ತೆಗೆದು ಒಂದು ನಿಮಿಷ ಪ್ಲೇ ಆಗ್ತಿಲ್ಲ. ಹ್ಮ್ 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 ಮಡಿಸಿದಲೆ ಬೆರಳೊಳಗೆ ಬಾಯೊಳಗಡಸಿದಲೆ ಬಾಯೊಳಗೆ ಸಚಿವರ ನುಡಿಯ ಕೇಳರು ಸುಳಿಯ ಕಾಣರು ಲೋಚನಾಗ್ರದಲ್ಲಿ ಕಡುಮುಳಿದ ಕಂದರ್ಪ ಶರವವಘಡಿಸಿ ಅವಘಡಿಸಿ ಕೈಗಳ ನೋಡಿ ನೃಪರು ಎವೆ ಮಿಡುಕದಿರ್ದರೋ ಬೆರಳ ಮೂಗಿನ ಹೊತ್ತ ದುಗುಡದಲ್ಲಿ. ತುಂಬಾ ದುಗುಡ ಆಗ್ತಾ ಇದೆ, ಬಾಯಲ್ಲಿ ಹಾಕೊಂಡ್ಬಿಟ್ಟಿದ್ದಾರೆ, ಅವಳ ಬಂದ್ಬಿಟ್ಟಿದ್ದಾಳೆ, ಏನು ಹೇಳಕ್ ಆಗ್ತಿಲ್ಲ, ಬಾಯ್ ಬಾಯ್ ಬಿಡ್ಕೊಂಡು ನೋಡ್ತಾ ಇದ್ದಾರೆ.
ನಾರಿಯರು ನಾರಿಯರು
ಯಾವುದು ನಾರಿಯನು. ಇನ್ನೊಂದು ಆ,
ಅದ್ರಲ್ಲಿ ಹಾಡಿದ್ದೆ.
ನಾರಿಯನು ಅಂತ ಕುಮಾರವ್ಯಾಸ ದ್ರೌಪದಿಯ ವರ್ಣನೆ ಮಾಡ್ತಾ ಇರೋದು ಈ ಪದ್ಯದಲ್ಲಿ ನಾವು ಕಾಣ್ಬೋದು. ಶೃಂಗಾರ ರಸ ಎದ್ದು ಕಾಣುತ್ತೆ ಈ ಪದ್ಯದಲ್ಲಿ. ನಾರಿಯನು ಸಂಸಾರ ಸುಖ ಸಾಕಾರಿಯನು ಜನನಯನ ಕಾರಗಾರಿಯನು ನಾರಿಯನು ಮುನಿಧೈರ್ಯ ಸರ್ವಸ್ವಾಪಹಾರಿಯನು ಧೀರರಿಗೆ ಮಾರಂಕವನು ವರಪಾರಿಕಾಂಕ್ಷಿಯ ಚಿತ್ತಚೌರ್ಯ ವಿಹಾರಿಯನು ನಾರಿಯನು ದ್ರೌಪದಿಯನು ಅಭಿವರ್ಣಿಸುವಡಾರೆಂದ. ಅಂದ್ರೆ ಯಾರಿಗೂ ದ್ರೌಪದಿಯ ವರ್ಣನೆ ಮಾಡೋದಕ್ಕೆ ಸಾಧ್ಯವಾಗೋದಿಲ್ಲ, ಎಷ್ಟೇ ವರ್ಣನೆ ಮಾಡಿದ್ರೂ ಅದು ಸಾಲೋದಿಲ್ಲ ಅನ್ನೋ ಅಂತ ಅರ್ಥ ಕೊಡುತ್ತೆ.
ಸಾಧ್ಯ
ಅದೇ ಲಾಸ್ಟ್ ರಾಯನಂದನು
ಚೆನ್ನಾಗಿದೆ.
ಓಕೆ,
ರಾಯನೆಂದನು ಒಂದು ಹಾಡು.
ಇದೇ ಸಂಧಿಯ
ಇದೇ ಸಂಧಿ ಕೊನೆ.
ಕೊನೆ ಪದ್ಯ. ದ್ರೌಪದಿಯ ತಂದೆಗೆ ದುಃಖ, ಯಾಕೆ ಅಂದರೆ ದ್ರೌಪದಿ ತನ್ನ ಮಗಳು ಯಾರನ್ನೂ ಕೂಡ ಒಪ್ತಾ ಇಲ್ಲ, ಇನ್ನೆಲ್ಲಿಂದ ತರ್ಲಪ್ಪ. ಇನ್ನೊಂದು ಕಡೆ ಅವಳಿಗೆ ಒಂದು ಭವಿಷ್ಯ ನುಡಿದಿರ್ತಾರೆ, ಪಾಂಡವರ ಪಾಂಡವರಲ್ಲಿ ಒಬ್ಬರನ್ನ ವರಿಸ್ತಾಳೆ ಅನ್ನುವಂಥದ್ದನ್ನ ಮುಂಚೆನೆ ಗೊತ್ತಿರುತ್ತೆ.
ನುಡಿದಿರೋದು ಪಾಂಡವರ ಮದುವೆ ಅರ್ಜುನ ಮುಂಚೆನೆ
ಎಲ್ಲಪ್ಪ ಪಾಂಡವರು, ಪಾಂಡವರನ್ನ ನಿರೀಕ್ಷೆ ಮಾಡ್ತಾ ಇದ್ದಾನೆ ಮಹಾರಾಜ.
ರಾಯನೆಂದನು ಸಕಲ ಧರಣಿ ರಾಯರನು ಮನ್ನಿಸದೆ ಮರಳಿದಳಾಯತಾಕ್ಷಿ. ಮಹಾಸ್ವಯಂವರದಲ್ಲಿ ಮಹಾಸ್ವಯಂವರದಲ್ಲಿ ಸಕಲ ಧರಣಿ ರಾಯರನು ಮನ್ನಿಸದೆ ಮರಳಿದಳಾಯತಾಕ್ಷಿ. ಮಹಾದೇವ ಮಹಾದೇವ ಜೋಯಿಸರ ಹೋರೆಗರ ಹೇಳಿಕೆ ಹೋಯಿತೆ ಹೊಳ್ಳಾಗಿ. ಪಾಂಡವರಾಯರನು ತೋರಿಸನೆ ಗದುಗಿನ ವೀರನಾರಾಯಣ, ಗದುಗಿನ ವೀರನಾರಾಯಣ ತೋರಿಸನೆ ಪಾಂಡವರಾಯರನು.